ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ? ಫೈನಲಿ ಎಲ್ಲ ಕೂಡ ಉಲ್ಟಾ ಹೊಡಿತದ್ಯಾ? ಈ ಕಡೆ ಭಾಗ್ಯಗೆ ಕೆಲಸ ಸಿಗ್ತಿದ್ಯಾ ಅಥವಾ ಭಾಗ್ಯಗೆ ಕೆಲಸ ಸಿಗ್ತಿಲ್ವಾ? ಏನಾಗ್ತದೆ ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ಗೆ ಸನ್ಮಾನ ಕಾರ್ಯಕ್ರಮ, ಆದರೆ ಇಲ್ಲಿ ಅವಮಾನ ಕಾರ್ಯಕ್ರಮಕ್ಕೆ ಶುದ್ಧ ಸಿದ್ಧವಾಗಿ ಬಂದಿದ್ದಾಳೆ ಪೂಜಾ. ಯಾವಾಗ ತನ್ನ ಅಕ್ಕನ ಜೀವನನ ಬರ್ಬಾದ್ ಮಾಡಿ ಡಿವೋರ್ಸ್ ಕೊಟ್ಟು ಶ್ರೇಷ್ಠನ ಮದುವೆ ಆಗೋಕೆ ಭಾವ ಮುಂದಾಗ್ತಿದ್ದಾನೆ ಅಂತ ಗೊತ್ತಾಯ್ತು, ಈ ಮನುಷ್ಯನ ಮಾನನ ತೆಗಿಲೇಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ಆದರೆ ಇಲ್ಲಿ ತಾಂಡವ್ ಒಂದು ಮೊರಾಲಿಟಿ ಬಗ್ಗೆ, ಹ್ಯುಮ್ಯಾನಿಟಿ ಬಗ್ಗೆ ಮಾತಾಡ್ತಿದ್ದಾರೆ, ಒಂದು ಕೆಲಸದ ಬಗ್ಗೆ, ಒಂದು ಇನ್ಸ್ಪಿರೇಷನ್ ಬಗ್ಗೆ, ಮೋಟಿವೇಶನ್ ಬಗ್ಗೆ ಮಾತಾಡ್ತಿದ್ದಾರೆ. ಈ ಎಲ್ಲ ಮಾತುಗಳನ್ನ ಆಡೋ ಯೋಗ್ಯತೆನೇ ಈ ಮನುಷ್ಯನಿಗಿಲ್ಲ. ಈ ಮನುಷ್ಯನೇ ಆ ರೀತಿ ಅಲ್ಲ, ಅಂಥದ್ರಲ್ಲಿ ಈ ಮನುಷ್ಯನಿಗೆ ಹಾನರ್, ಹ್ಯುಮ್ಯಾನಿಟಿ ಇದೆಯಾ, ಮೋರಲ್ ಇದೆಯಾ, ಏನಿದೆ ಅಂತ ಅನ್ಕೊಂಡಿದ್ದೆ. ಸ್ಟೇಜ್ ಮೇಲೆ ದಾಪುಗಾಲು ಇಟ್ಟೆ ಬಿಡ್ತಾಳೆ ಪೂಜಾ. ಪೂಜಾ ಬರ್ತಿರೋ ಸ್ಪೀಡ್ಗೆ ಇಲ್ಲಿ ವೇದಿಕೆ ಮೇಲೇನೆ ಅಲಗಾಡೋಕೆ ಶುರು ಆಗ್ತದೆ ತಾಂಡವ್ನ ಜೀವ ಅಂತ ಹೇಳ್ಬೋದು. ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂದರೆ, ಏನಿಲ್ಲ ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ ಮಾಡೋದೆಲ್ಲ ಮಾಡಿ ಇಲ್ಲಿ ಭಾಷಣ ಕೊಯ್ಯೋಕೆ ಬಂದಿದ್ರ, ಬನ್ನಿ ಅಂತ ಹೇಳಿ ಎಳ್ಕೊಂಡು ಹೋಗ್ತಾ ಇದ್ರೆ ಎಲ್ಲರ ಮುಂದೆ ತಾಂಡವ್ಗೆ ಅವಮಾನ ಆಗ್ತದೆ. ಈ ಕಡೆ ಶ್ರೇಷ್ಠಗೆ ಶಾಕ್ ಆಗ್ತದೆ. ಫೈನಲಿ ಏನು ಮಾಡ್ತಿದ್ಯಾ ನೀನು? ಎಲ್ಲರ ಮುಂದೆ ಬಂದ್ರು ನನ್ನನ್ನೇ ಹೇಳ್ಕೊಂಡು ಬರೋಷ್ಟು ಧೈರ್ಯ ಬಂತ ನಿನಗೆ? ಯಾರಿಲ್ಲಿಗೆ ನಿನ್ನ ಬರೋಕೆ ಹೇಳಿದ್ದು ಅಂತ ಪ್ರಶ್ನೆ ಮಾಡ್ತಿದ್ದಾರೆ ತಾಂಡವ್. ಯಾರಿಗೆ ಬರೋಕೆ ಹೇಳಬೇಕು ಬಾಬಾ? ಯಾಕೆ ಎಲ್ಲಿ ಮುಂದೆ ಏನೇನೋ ಮಾತಾಡ್ತಿದ್ರ? ಒಂದು ಗುಣನಾದರೂ ಇದೆಯಾ? ಮಾರಲ್ಲು, ಪ್ರಿನ್ಸಿಪಲ್ಸು ಜೀವನದಲ್ಲಿ ಅದಿದ್ರೇನೆ ಮೇಲ್ ಬರೋದು, ಇಲ್ಲ ಅಂದರೆ ಮೇಲ್ ಬರೋಕೆ ಸಾಧ್ಯ ಇಲ್ಲ. ಅದೆಲ್ಲ ನಿಮಗಿದ್ಯಾ? ಅಕ್ಕಂಗೆ ಡಿವೋರ್ಸ್ ಕೊಟ್ಟು ಶ್ರೇಷ್ಠನ ಮದುವೆ ಆಗಬೇಕು ಅಂತ ಅನ್ಕೋತಿದ್ರಲ್ಲ, ನಿಮ್ಮನ್ನ ನಾನು ಮದುವೆ ಆಗೋಕೆ ಬಿಡ್ತೀನಿ ಅನ್ಕೊಂಡಿದ್ರ ಅಂತ ಪೂಜಾ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು? ಮದುವೆನ ಯಾರು ಹೇಳಿದ್ದು ನಿನಗೆ ಅಂದಾಗ ನೀವು ಹೇಳ್ದೆ ಇದು ಮಾತ್ರಕ್ಕೆ ಏನೂ ನನ್ಗೆ ಗೊತ್ತಾಗಲ್ಲ ಅನ್ಕೋಬೇಡಿ ಅಂತ ಹೇಳ್ತಿದ್ದಾರೆ. ಅಷ್ಟ್ರಲ್ಲಿ ಶ್ರೇಷ್ಠ ಬಂದಿದ್ದೆ, ಯಾರು ನಿನ್ಗೆ ಹೇಳಿದ್ದು ಅಂತಿದ್ರೆ ಯಾರು ಯಾಕೆ ಹೇಳಿದ್ರು ಅನ್ನೋದು ನಿಮಗೆ ಹೇಳಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ತಾಂಡವ್, ನೀನು ಯಾಕೆ ಅವ್ರಿಗೆ ಹೆದರ್ಕೋತಿದ್ಯಾ ಅಂದ್ರೆ, ನೀನು ಸುಮ್ಮನೆ ಇರು ಶ್ರೇಷ್ಠ ಅಂದಾಗ, ಇವಳಿಗೆ ಗುಡ್ಡ ಬೆದರಿಕೆ ಅಂತ ಹೆದರ್ಕೋಬೇಕು, ನೀನು ಯಾಕೆ ಹೆದರ್ಕೋತಿದ್ಯಾ ತಾಂಡವ್ ಅಂತ ಹೇಳ್ತಿದ್ರೆ, ಮತ್ತೊಬ್ರು ಜೀವನಕ್ಕೆ ಬಂದು ಈ ರೀತಿ ಮತ್ತೊಬ್ರು ಸಂಸಾರನ ಹಾಳು ಮಾಡ್ತಿದ್ಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ವಾ? ಸುಮ್ಮನೆ ವಿನಾಕಾರಣ ನಮ್ಮ ಭಾವನ್ ಬಿಟ್ಟು ಬೇರೆಯವ್ರನ್ನ ಮದುವೆ ಆಗಕ್ಕಾಗಲ್ವಾ ನಿನಗೆ? ಇದ್ಯಂತ ಬದುಕೆ ನಿಂದು, ಮರ್ಯಾದೆಗೇಡಿ ಬದುಕು ಅಂತ ಪೂಜಾ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು? ಮೊದಲು ನಿಮ್ಮ ಭಾವಂಗೇಳು, ನಾನು ನಿಮ್ಮ ಭಾವನಿಂದ ಹೋಗ್ಲಿಲ್ಲ, ನಿಮ್ಮ ಭಾವನೆ ನನ್ನಿಂದ ಬಂದಿದ್ದು, ಪ್ರೀತಿ ಮಾಡಿದ್ದು, ಆ ನಂತರನೇ ನಾನು ನಿಮ್ಮ ಭಾವನ್ ಪ್ರೀತಿ ಮಾಡಿದ್ದು ಅಂತ ಹೇಳ್ತಿದ್ರೆ, ಇದಾಗ್ಲಿ ಇದಾದಾಗ್ಲಿ ಗೊತ್ತಿತ್ತು ಅಲ್ವಾ ಮದುವೆ ಆಗಿದ್ದ ವ್ಯಕ್ತಿ ಅಂತ, ಅದು ಗೊತ್ತಿದ ಮೇಲೂ ನೀನು ಬಿದ್ದಿದ್ಯಾ ಅಂದ್ರೆ ಅಲ್ಲೇ ಗೊತ್ತಾಗುತ್ತೆ ನೀನು ಈ ವ್ಯಕ್ತಿ ಇಬ್ರು ಎಂಥವ್ರು ಅಂತ. ಆದರೆ ನೀವಿಬ್ರು ಮದುವೆ ಆಗೋಕಂತೂ ನಾನು ಬಿಡೋದೇ ಇಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಸಿಟ್ಟು ಬಂದಿದ್ದೆ, ಶ್ರೇಷ್ಠ ಅಲ್ಲಿಂದ ಹೊರಡ್ತಿದ್ದಾಳೆ. ನಂತರ ಈ ಕಡೆ ಶ್ರೇಷ್ಠ ಕಾರಲ್ಲಿ ಹೊರಡ್ತಿದ್ರೆ ಈ ಕಡೆ ತಾಂಡವ್ ಏನು ಅವಾಂತರ ಮಾಡ್ತಾಳೋ, ಎಲ್ಲಿಗೆ ಹೋಗ್ತಿದ್ದಾಳೆ ಅಂತ ಅನ್ಕೊಂಡಿದ್ದೆ. ಶ್ರೇಷ್ಠ ಕಾಲ್ ಮಾಡ್ತಿದ್ದೆ, ಎಲ್ಲಿಗೆ ಹೋಗ್ತಿದ್ಯಾ ಶ್ರೇಷ್ಠ ಅಂದಾಗ, ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗ್ತಿದ್ದೀನಿ, ನಿಮ್ಮ ಮನೆಗೆ ಹೋಗ್ತಿದ್ದೀನಿ, ನಿಮ್ಮ ಅಮ್ಮಂಗೆ ಎಲ್ಲ ವಿಷಯ ತಿಳಿಸ್ತೀನಿ ಅಂತ ಹೇಳ್ತಿದ್ದಾಳೆ. ಏನು ಮಾಡ್ತಿದ್ಯಾ ಅಂದಾಗ, ಹೌದು ಇಷ್ಟು ದಿನ ನಾನು ಸಾಕಾಯಿತು ಕೇಳಿ ಕೇಳಿ, ಇನ್ನು ಮುಂದೆ ಕೇಳೋ ಸೀನೇ ಇಲ್ಲ, ಅಂತ ಹೇಳಿ ಶ್ರೇಷ್ಠ ಬಿರುಗಾಳಿ ಸುಂಟ್ರುಗಾಳಿ ಥರ ಕುಸುಮವ್ರ ಮನೆ ಮುಂದೆ ಬಂದಿದ್ದೆ. ಗೇಟನ್ನ ಜಬರ್ದಸ್ತಾಗಿ ಓಪನ್ ಮಾಡಿ ಎಂಟ್ರಿ ಕೊಟ್ಟೇ ಬಿಡ್ತಾಳೆ. ಬಟ್ ಆ ಕಡೆ ಭಾಗ್ಯಗೆ ಗುರುಗಳು ಬಾಬಾ ಭೇಟಿ ಆಗಿದ್ದಾರೆ. ಬಾಬಾ ಬಂದಿದ್ದೆ, ನೋಡಮ್ಮ, ನಿನ್ನ ಜೀವನದಲ್ಲಿ ಸುಂಟರ ಗಾಳಿಯ ಅಲೇನೆ ಬೀಸ್ತಾ ಇದೆ. ಆದರೆ ಅದು ಬೀಸ್ತಾ ಇದೆ ಅನ್ನೋ ಮಾತ್ರಕ್ಕೆ ನೀನು ಕೂಡ ಅದೇ ಸ್ಪೀಡಲ್ಲಿ ಹೋದರೆ ಖಂಡಿತ ಜೀವನ ಅನ್ನೋದು ಬದುಕು ಅಲ್ಲೂಲ ಕಲ್ಲೂಲ ಆಗ್ಬಿಡತ್ತೆ. ಅದಕ್ಕೋಸ್ಕರ ನೀನು ಅದು ಶಾಂತವಾಗೋ ತನಕ ಅದೇ ಶಾಂತವಾಗಲಿ ಅಂತ ಬಿಡಬೇಕೇ ಹೊರತು ಅದನ್ನು ಕೆದಕಿ ನೋಡಬಾರ್ದು. ಅಲ್ಲಿವರೆಗೂ ನೀನು ಕೂಡ ಶಾಂತಿಯಿಂದ ತಾಳ್ಮೆಯಿಂದ ಕಾಯಬೇಕು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಬಾಬಾ? ನನ್ನ ಕಷ್ಟ ಅಂದಾಗ ನಿನ್ನ ಕಷ್ಟ ಎಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ, ಜೊತೆಗೆ ನಿನ್ನ ಬದುಕೇ ಬದಲಾಗುತ್ತೆ. ನೀನು ಯಾರ ಮುಂದೆ ಕೂಡ ಕೈ ಚಾಚೋ ಅವಶ್ಯಕತೆ ಇಲ್ಲ. ಯಾಕಂದರೆ ದೇವರು ಒಬ್ಬೊಬ್ರಿಗೆ ಒಂದೊಂದು ರೀತಿ ಶಕ್ತಿ ಕೊಟ್ಟಿರ್ತಾನೆ. ಅದೇ ರೀತಿ ನಿನಗೂ ನಿಂದೇ ಆದ ಶಕ್ತಿ ಕೊಟ್ಟಿದ್ದಾನೆ. ಅದನ್ನು ಗುರ್ತಿಸ್ಕೊ ಮಗಳೇ, ಅದನ್ನು ಗುರ್ತಿಸ್ಕೊಂಡು ನಿನ್ನ ಬದುಕಿನಲ್ಲಿ ಮುಂದೆ ಸಾಗು. ಅದನ್ನು ಗುರ್ತಿಸ್ಕೊಂಡು ನೀನು ಬದುಕಿನಲ್ಲಿ ಮುಂದೆ ಸಾಗ್ತಿದ್ದಂತೆ ನಿನ್ನ ಬದುಕೆ ಬದಲಾಗಿ ಬಿಡತ್ತೆ. ನೀನು ಯಾರ ಮುಂದೆ ಕೂಡ ಭಿಕ್ಷೆ ಬೇಡುವ ಅವಶ್ಯಕತೆ ಇಲ್ಲ. ದೇವರು ನಿನ್ನ ಅಷ್ಟು ಶಕ್ತಿ ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ನಂತರ ತನ್ವಿ ಬರ್ತಾಳೆ. ಅಮ್ಮ, ಎಕ್ಸಾಮ್ಸ್ ತುಂಬ ಚೆನ್ನಾಗಿ ಮಾಡಿದೆ ಅಮ್ಮ, ಎಂದು ಕೂಡ ನಾನು ಇಷ್ಟು ಚೆನ್ನಾಗಿ ಸೈನ್ಸ್ ಎಕ್ಸಾಮ್ ಬರದೇ ಇರಲಿಲ್ಲ ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ಭಾಗ್ಯಗೆ, ಅಮ್ಮ ನೀನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯಮ್ಮ ಅಂತ ಹೇಳ್ತಿದ್ದಾಗಲೇ ಭಾಗ್ಯಗೆ ಒಂದು ಐಡಿಯಾ ಬರುತ್ತೆ. ನಾನು ಕೆಲಸ ಮಾಡಿದ್ರೆ ಹೇಗೆ, ಎಲ್ಲರೂ ಕೂಡ ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತಾರೆ ಅಂತ ಅಂದ್ಕೊಂಡಿದ್ದೆ. ಮಗಳನ್ನ ಸ್ಕೂಲಿಂದ ಮನೆಗೆ ಹೋಗು ಅಂತ ಹೇಳಿದ್ದೆ. ಇಲ್ಲಿ ಹೋಟೆಲ್ ಕಡೆ ಹೋಗ್ತಾಳೆ. ಹೋಟೆಲ್ ಹತ್ರ ಹೋಗಿ ಕೆಲಸ ಕೇಳಬೇಕು. ಅಷ್ಟರಲ್ಲಿ ಓನರ್ ಎಲ್ಲರಿಗೂ ಕೂಡ ಬೈತಿರ್ತಾರೆ. ಒಂದು ಒಂದು ಸಣ್ಣ ಸಣ್ಣ ತಪ್ಪು ಎಗ್ರಿ ಎಗ್ರಿ ಬೀಳ್ತಿರ್ತಾರೆ. ಅದನ್ನ ನೋಡಿದ್ದೆ ಏನು ಅಂತನೂ ಹೇಳ್ದೆ ಹೊರಗಡೆ ಹೆದರ್ಕೊಂಡು ಬಂದ್ಬಿಡ್ತಾಳೆ ಭಾಗ್ಯ. ಹೆದರ್ಕೊಂಡು ಬಂದಿದ್ದೆ, ಇಲ್ಲ ನಾನು ಈ ರೀತಿ ಹೆದರ್ಕೊಂಡಾಗ ಆಗೋದಿಲ್ಲ ಅಂತ ಅನ್ಕೊಂಡಿದ್ದೆ. ತಾಂಡವ್, ನೀನು ಇನ್ನು ಮುಂದೆ EMI ಕಟ್ಟಬೇಕು, ಇಲ್ಲ ಅಂದರೆ ನಿನ್ನ ಕಡೆ ಯಾರ್ಯಾರು ಬಂದಿದ್ದಾರೋ ಅವ್ರು ಕರ್ಕೊಂಡು ಮನೆಯಿಂದ ಹೊರಡ್ತಾ ಇರು ಅಂತ ಹೇಳಿದ್ದು ಎಲ್ಲನೂ ನೆನ್ಸ್ಕೋತಾಳೆ. ಇಲ್ಲ, ನನಗೇನಾದರೂ ಮಾಡಿ ಕಷ್ಟಪಟ್ಟು ಕೆಲಸ ಮಾಡಲೇಬೇಕು, ಈ ರೀತಿ ಹೆದರ್ಕೊಂಡೆ ಖಂಡಿತ ಏನೂ ಕೂಡ ಆಗೋದಿಲ್ಲ ಅಂತ ಅಂದ್ಕೊಂಡೆ ಡಿಸೈಡ್ ಮಾಡಿದ್ದೆ. ಮತ್ತೆ ಹೋಟೆಲ್ ಒಳಗಡೆ ಬರ್ತಾಳೆ. ಏನು ಮಾಡ್ತಾನೆ ಬಂದರೆ ಏನೂ ಹೇಳ್ದೆ ಹಾಗೆ ಹೊಟ್ಟೋಗ್ಬಿಟ್ರೆ ಏನಿದು ವಿಷಯ, ಏನು ಬೇಕಿತ್ತು ಅಂತ ಕೇಳ್ತಿದ್ರೆ ಅದು ಏನೂ ಇಲ್ಲ, ನಿಮ್ಮಿಂದ ಒಂದು ಸಹಾಯ ಮಾಡಬೇಕಾಗಿತ್ತು ಅಂತ ಹೇಳ್ತಾರೆ. ಏನು ಸಹಾಯ ಬೇಕಿತ್ತು? ಚಂದಾಗಿಂದ ಎತ್ತಬೇಕು, ಅದು ತಗೋ, ದುಡ್ದದನ್ನೆಲ್ಲ ಕೊಡೋಕ್ಕಾಗಲ್ಲ, ತೊಗೊಂಡು ಹೋಗ್ತಾ ಇರು ಅಂತಾರೆ. ಅದು ಹಾಗಲ್ಲ, ನಾನು ಚಂದ ಎತ್ತೋಕೆ ಬರಲಿಲ್ಲ ಅಂತ ಹೇಳಿದಾಗ, ಹೌದಾ, ಮತ್ತಿನ್ಯಾಕೆ ಬಂದಿದ್ದು? ಹೋ, ಹೊಟ್ಟೆ ಹಸ್ವಾಗ್ತದೆ ಊಟ ಕೊಡಿ ಅಂತಾನ. ಈ ರೀತಿ ಎಲ್ಲ ಒಳ್ಳೆ ಬಟ್ಟೆ ಹಾಕೊಂಡು ಈ ರೀತಿ ಬರೋ ಜನ ಜಾಸ್ತಿ ಆಗ್ಬಿಟ್ರು. ಯಾವ ಊಟನೂ ಇಲ್ಲ ಏನೂ ಇಲ್ಲ, ಹೋಗ್ತಾ ಇರು ಇಲ್ಲ ಅಂದಾಗ ನಾನು ಊಟಕ್ಕೋಸ್ಕರ ಬಂದಿಲ್ಲ, ಕೆಲಸ ಕೇಳ್ಕೊಂಡು ಬಂದಿದ್ದೀನಿ, ಎಲ್ಲರೂ ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅಡುಗೆ ಮಾಡೋ ಕೆಲಸ ಇದ್ರೆ ಕೊಡಿ ಅಂದಾಗ ನಮ್ಮ ಹತ್ರನೇ ಬೇಕಾದಷ್ಟು ಕೆಲಸದವರಿದ್ದಾರೆ, ನಿನಗೆ ಕೆಲಸ ಎಲ್ಲ ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಇದರಿಂದ ಸೋಲ್ಬೇಕಾಗಿದೆ ಭಾಗ್ಯ. ಹಾಗಿದ್ರೆ ಭಾಗ್ಯ ಸೋತೋದ, ಅಲ್ಲಿ ತಾಂಡವ್ ಗೆದ್ನ ಅನ್ನೋದು ಕಾದ್ ನೋಡ್ಬೇಕಾಗತ್ತೆ. ಜೊತೆಗೆ ಅಲ್ಲಿ ತಾಂಡವ್ ಹೆದರ್ಕೊಂಡು ಬೆದ್ರುಕೊಂಡು ಮನೆ ಕಡೆ ಓಡ್ ಬರ್ತಿದ್ರೆ ಈ ಕಡೆ ಕುಸುಮ ಮನೆಗೆ ಬಿರುಗಾಳಿ ರೀತಿ ಬೀಸಿ ಎಂಟ್ರಿ ಕೊಟ್ಟೆ ಬಿಡ್ತಾಳೆ. ಹಾಗಿದ್ರೆ ಶ್ರೇಷ್ಠ ಬಿರುಗಾಳಿ ಏನು ಮನೆಗೆ ಬಿರುಗಾಳಿ ರೀತಿ ಬಂದು, ಹಾಗಿದ್ರೆ ಸುಂಟುರ್ ಗಾಳಿ ಎಬ್ಸಿ ಭಾಗ್ಯ ಲೈಫ್ನ ಧೂಳಿಪಟ ಮಾಡ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.